ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನಾನು ನಿಮಗೆ ಅತ್ಯಂತ ಕುತೂಹಲಕಾರಿ ಮತ್ತು ಆಸಕ್ತಿದಾಯಕ ವಿಡಿಯೋಗಳನ್ನು ತಂದುಕೊಡುತ್ತೇನೆ. ಇದಕ್ಕಾಗಿ ನೀವು ಚಾನೆಲ್ಗೆ ಈಗಲೇ Subscribe ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಇವತ್ತಿನ ಈ ಜಗತ್ತಿನಲ್ಲಿ ಆರೋಗ್ಯದ ಮಹತ್ವ ಎಲ್ಲರಿಗೂ ಗೊತ್ತಿದೆ. ರೋಗ ಬಂದ ಬಳಿಕ ಚಿಕಿತ್ಸೆ ಪಡೆಯುವುದಕ್ಕಿಂತ ರೋಗ ಬಾರದಂತೆ ತಡೆಗಟ್ಟುವುದು ಅತ್ಯುತ್ತಮವಾಗಿರುತ್ತದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಮಾರಕ ರೋಗಗಳಿಂದ ರಕ್ಷಣೆ ನೀಡುವ ಈ ವೈಜ್ಞಾನಿಕ ಅದ್ಭುತವನ್ನು ವಿಶ್ವದಾದ್ಯಂತ ಸ್ಮರಿಸಲು ಪ್ರತಿ ವರ್ಷ ನವೆಂಬರ್ ಹತ್ತರಂದು ವಿಶ್ವ ರೋಗ ನಿರೋಧಕ ದಿನ, World Immunization Day ಆಚರಿಸಲಾಗುತ್ತದೆ. ಈ ದಿನದ ಉದ್ದೇಶ ಸರಳವಾಗಿದೆ. ಲಸಿಕೆಯ ಪ್ರಾಮುಖ್ಯತೆ ಕುರಿತು ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವುದು ಮತ್ತು ರೋಗ ಬಂದ ನಂತರ ಚಿಕಿತ್ಸೆ ಪಡೆಯುವುದಕ್ಕಿಂತ ಲಸಿಕೆಯನ್ನು ಮುಂದಾಗೆ ಪಡೆಯುವುದು ಮೇಲು ಎಂಬ ಆರೋಗ್ಯ ತತ್ವವನ್ನು ಜಗತ್ತಿನಾದ್ಯಂತ ಸಾರುವುದು ನವೆಂಬರ್ ಹತ್ತು ವಿಶ್ವ ರೋಗ ನಿರೋಧಕ ದಿನದ ಉದ್ದೇಶವಾಗಿದೆ. ಸ್ನೇಹಿತರೆ, ಲಸಿಕೆ ಎಂದರೆ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಜಾಗೃತಗೊಳಿಸುವ ಒಂದು ಜೀವ ರಕ್ಷಕ ವೈಜ್ಞಾನಿಕ ಕ್ರಮ. ಇದು ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂದರೆ, ಮಾನವ ದೇಹಕ್ಕೆ ದುರ್ಬಲಗೊಳಿಸಲಾದ ಅಥವಾ ನಿರ್ಜೀವವಾದ ವೈರಸ್ ಅಥವಾ ಬ್ಯಾಕ್ಟೀರಿಯಾ ಮಾದರಿಯನ್ನು ಪರಿಚಯಿಸಿ ದೇಹದ ರಕ್ಷಣಾ ವ್ಯವಸ್ಥೆ ಇಮ್ಯುನಿಟಿ ಸಿಸ್ಟಮ್ಗೆ ಆ ರೋಗಕಾರಕ ವೈರಸ್ನ ವಿರುದ್ಧ ಹೋರಾಡುವ ಯುದ್ಧ ತಂತ್ರವನ್ನು ಕಲಿಸುತ್ತದೆ. ಉದಾಹರಣೆಗೆ ಹೇಳಬೇಕಾದರೆ, ಈಗ ಭಾರತವು ಅನೇಕ ದೇಶಗಳೊಂದಿಗೆ ಯುದ್ಧಾಭ್ಯಾಸವನ್ನು ನಡೆಸುತ್ತದೆ ಹಾಗೂ ನಮ್ಮದೇ ಸೈನಿಕರು ಯುದ್ಧ ತಾಲೀಮುಗಳಲ್ಲಿ ಭಾಗವಹಿಸುತ್ತಿರುತ್ತಾರೆ. ಇದರ ಉದ್ದೇಶ ಯುದ್ಧವಾಗಲೇಬೇಕು ಎಂದಲ್ಲ. ಪಕ್ಷ ಯುದ್ಧವಾದರೆ ಸೈನಿಕರು ಮತ್ತು ಸೈನ್ಯವನ್ನು ಮೊದಲೇ ಸಜ್ಜುಗೊಳಿಸುವ ವಿಧಾನವಿದು. ಅದೇ ರೀತಿ ಈ ಲಸಿಕೆಗಳು ಕೂಡ ಮೊದಲೇ ಆ ರೋಗದ ಲಕ್ಷಣಗಳನ್ನು ದೇಹಕ್ಕೆ ನೀಡಿ ದೇಹವನ್ನು ರೋಗಾಣುಗಳ ವಿರುದ್ಧ ಹೋರಾಡಲು ಸಜ್ಜುಗೊಳಿಸುತ್ತದೆ. ಹೀಗೆ ಲಸಿಕೆ ಪಡೆದ ವ್ಯಕ್ತಿಯ ದೇಹವು ಆನಂತರ ಆ ವೈರಸ್ ಅಥವಾ ಬ್ಯಾಕ್ಟೀರಿಯಾದ ನಿಜವಾದ ದಾಳಿಯನ್ನು ಎದುರಿಸಿದಾಗ ಅದನ್ನು ಗುರುತಿಸಿ ನಾಶ ಮಾಡಲು ತಕ್ಷಣ ಸಿದ್ಧವಾಗುತ್ತದೆ. ಇದೇ ಕಾರಣಕ್ಕೆ ಲಸಿಕೆಗಳು ಸೂಪರ್ ಹೀರೋ ಔಷಧಿಗಳು ಎಂದು ಕರೆಯಲ್ಪಡುತ್ತಿವೆ. ಅವು ಕೇವಲ ರೋಗವನ್ನು ನಿವಾರಿಸುವುದಿಲ್ಲ, ಬರುವ ರೋಗಗಳನ್ನು ತಡೆಯುತ್ತದೆ. ವಿಶ್ವ ಆರೋಗ್ಯ ಸಂಸ್ಥೆಯಾದ W H O, World Health Organization, ಎರಡ್ ಸಾವಿರದ ಹನ್ನೆರಡರ ನವೆಂಬರ್ ಹತ್ತರಂದು ವಿಶ್ವ ರೋಗ ನಿರೋಧಕ ದಿನ, World Immunization Day ಆಚರಣೆಗೆ ಚಾಲನೆ ನೀಡಿತ್ತು. ಪ್ರಪಂಚದಾದ್ಯಂತ ವ್ಯಾಕ್ಸಿನೈಸೇಷನ್ ಪ್ರಾಮುಖ್ಯತೆಯನ್ನು ಜನರಿಗೆ ನೆನಪಿಸುವುದು ಮತ್ತು ಲಸಿಕೆಗಳ ಬಗ್ಗೆ ವಿಶ್ವ ಮಟ್ಟದಲ್ಲಿ ಜಾಗೃತಿ ಮೂಡಿಸುವುದನ್ನು ಈ ದಿನದ ಮುಖಾಂತರ WHO ಮತ್ತು ಅನೇಕ ಆರೋಗ್ಯ ಸಂಸ್ಥೆಗಳು ಸರ್ಕಾರಗಳಿಗೆ ಮತ್ತು ನಾಗರಿಕರಿಗೆ ಲಸಿಕೆಗಳ ಬಗ್ಗೆ ಅರಿವು ಮೂಡಿಸಿ ಸಂದೇಶವನ್ನು ನೀಡುತ್ತದೆ. ಪ್ರತಿ ಮಗು, ಪ್ರತಿ ವಯಸ್ಕ ಮತ್ತು ಪ್ರತಿ ಸಮುದಾಯ ಸುರಕ್ಷಿತವಾಗಿರಬೇಕು. ಅದಕ್ಕೆ ಲಸಿಕೆಗಳು ಮೂಲ ಕೀಲಿಕೈಯಾಗಿವೆ. ಸ್ನೇಹಿತರೆ, ಇದೇ ಕಾರಣಕ್ಕೆ ಎರಡ್ ಸಾವಿರದ ಹನ್ನೆರಡರಿಂದ ನವೆಂಬರ್ ಹತ್ತನ್ನು ಜಾಗತಿಕವಾಗಿ ವಿಶ್ವ ರೋಗ ನಿರೋಧಕ ದಿನವೆಂದು ಆಚರಿಸಲಾಗುತ್ತಿದೆ. ಶಾಲೆಗಳು, ಆಸ್ಪತ್ರೆಗಳು ಮತ್ತು ಸಾರ್ವಜನಿಕ ಆರೋಗ್ಯ ಸಂಸ್ಥೆಗಳು ಲಸಿಕೆ ಅಭಿಯಾನಗಳು, ಉಪನ್ಯಾಸಗಳನ್ನು ಮತ್ತು ಆರೋಗ್ಯ ಶಿಬಿರಗಳನ್ನು ಆಯೋಜಿಸುತ್ತವೆ. ಹದಿನೆಂಟನೇ ಶತಮಾನದಲ್ಲಿ ಇಂಗ್ಲೆಂಡ್ನ ವೈದ್ಯರಾದ ಎಡ್ವರ್ಡ್ ಜೆನ್ನರ್ ಅವರು ವಿಶ್ವದ ಇತಿಹಾಸದಲ್ಲೇ ಮೊದಲ ಲಸಿಕೆಯನ್ನು ಅಭಿವೃದ್ಧಿಪಡಿಸಿದವರು. ಸಾವಿರದ ಏಳುನೂರ ತೊಂಬತ್ತಾರರಲ್ಲಿ ಇವರು ಚಿಕ್ಕ ಜ್ವರ, ಸ್ಮಾಲ್ ಪಾಕ್ಸ್ ಎಂಬ ಮಾರಕ ರೋಗದ ವಿರುದ್ಧ ಹೋರಾಡಲು ಹಸುವಿನ ಚರ್ಮದ ಚರ್ಮ ರೋಗ ಕೌ ಪಾಕ್ಸ್ ಸೋಂಕನ್ನು ಉಪಯೋಗಿಸಿ ಒಂದು ಪ್ರಯೋಗ ಮಾಡಿದ್ದರು. ಈ ಪ್ರಯೋಗದಿಂದಾಗಿ ವ್ಯಕ್ತಿಯ ರೋಗ ನಿರೋಧಕ ಶಕ್ತಿ, Immunity Power ಬದಲಾವಣೆಯಾಗುತ್ತದೆ ಎಂಬುದನ್ನು ಅವರು ಸಾಬೀತುಪಡಿಸಿದ್ದರು. ಈ ಘಟನೆಯಿಂದಲೇ ಲಸಿಕೆ, Vaccine ಎಂಬ ಪರಿಕಲ್ಪನೆ ಹುಟ್ಟಿಕೊಂಡಿತ್ತು. ವ್ಯಾಕ್ ಎಂಬ ಲ್ಯಾಟಿನ್ ಪದವು ಗೋವು ಎಂಬ ಅರ್ಥವನ್ನು ನೀಡುತ್ತದೆ. ನಮ್ಮ ಪೂರ್ವಿಕರು ಗೋವನ್ನು ಗೋಮಾತೆ ಎಂದು ಸುಮ್ಮನೆ ಕರೆಯುತ್ತಿರಲಿಲ್ಲ. ಗೋವಿನಿಂದ ಆರಂಭವಾದ ಕೆಲಸಗಳು ಎಲ್ಲವೂ ಶುಭವಾಗಿಯೇ ಇರುತ್ತವೆ. ಇದೊಂದು ಕಡೆ ಇರಲಿ ಸ್ನೇಹಿತರೆ. ಜೆನ್ನರ್ ಅವರ ಪ್ರಯೋಗವು ಮುಂದಿನ ಶತಮಾನದಲ್ಲಿ ವೈದ್ಯಕೀಯ ವಿಜ್ಞಾನಕ್ಕೆ ದಾರಿ ತೋರಿಸಿತ್ತು. ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಶತಮಾನದಲ್ಲಿ ವಿಜ್ಞಾನಿಗಳು ವಿವಿಧ ಮಾರಕ ರೋಗಗಳ ವಿರುದ್ಧ ಲಸಿಕೆಯನ್ನು ಅಭಿವೃದ್ಧಿಪಡಿಸಿದ್ದರು. ಫ್ರಾನ್ಸ್ನ ವಿಜ್ಞಾನಿ ಲೂಯಿ ಫ್ಯಾಕ್ಚರ್ ಅವರು ಜೆನ್ನರ್ ಅವರ ಕಾರ್ಯದಿಂದ ಪ್ರೇರಿತರಾಗಿ ರೇಬಿಸ್ ಮತ್ತು ಅಂತ್ರಾಕ್ಸ್ ರೋಗಗಳ ವಿರುದ್ಧ ಯಶಸ್ವಿ ಲಸಿಕೆಯನ್ನು ಅಭಿವೃದ್ಧಿಪಡಿಸಿದ್ದರು. ಇದರಿಂದ ವೈದ್ಯಕೀಯ ಕ್ಷೇತ್ರದಲ್ಲಿ ಮೈಕ್ರೋಬಯಾಲಜಿ ಎಂಬ ಹೊಸ ಶಾಖೆ ಹುಟ್ಟಿಕೊಂಡಿತ್ತು. ಇಪ್ಪತ್ತನೇ ಶತಮಾನದಲ್ಲಿ ಪೋಲಿಯೋ ಎಂಬ ರೋಗವು ಲಕ್ಷಾಂತರ ಮಕ್ಕಳನ್ನು ಅಂಗವೈಕಲ್ಯಗೊಳಿಸಿತ್ತು. ಈ ದುರ್ಘಟನೆಗಳಿಗೆ ಅಂತ್ಯ ತಂದವರು ಡಾಕ್ಟರ್ ಜೊನೆಸ್ ಸಾಕ್ ಮತ್ತು ಅಟ್ಲಾಟ್ ಸಾಬಿನ್. ಡಾಕ್ಟರ್ ಜೊನೆಸ್ ಸಾಕ್ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಮೊದಲ ಇಂಜೆಕ್ಷನ್ ರೂಪದ ಪೋಲಿಯೋ ಲಸಿಕೆಯನ್ನು ಅಭಿವೃದ್ಧಿಪಡಿಸಿದ್ದರು. ಸಾಬಿನ್ ಅವರು ನಂತರದ ದಿನಗಳಲ್ಲಿ ಬಾಯಿಯಿಂದ ನೀಡುವ ಲಸಿಕೆ, ಓರಲ್ Polio Vaccine ಅಭಿವೃದ್ಧಿಪಡಿಸಿದ್ದರು. ಇಂದಿಗೂ ನಾವು ಬಾಯಿಯಿಂದ ನೀಡುವ ಲಸಿಕೆಯನ್ನೇ ಉಪಯೋಗಿಸುತ್ತಿದ್ದೇವೆ. ಇದರಿಂದ ವಿಶ್ವದಾದ್ಯಂತ ಪೋಲಿಯೋ ರೋಗವನ್ನು ಸಂಪೂರ್ಣವಾಗಿ ನಿರ್ಮೂಲನೆಗೊಳಿಸುವ ಯಶಸ್ಸು ದೊರಕಿದಂತಾಗಿದೆ. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಜಾನ್ ಎಂಡರ್ಸ್ ಅವರು ದಡಾರ ಅಥವಾ ಚಿಕ್ಕ ಜ್ವರದಂತೆಯೇ ವ್ಯಾಪಕವಾಗಿ ಮಿಸೆಲ್ಸ್ ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡಿದಿದ್ದರು. ನಂತರ ಎಂಆರ್ಆರ್ ಅಂದರೆ ಮಿಸೆಲ್ಸ್, ಮಮ್ಸ್ ಹಾಗೂ ರುಬೆಲಾ ಎಂಬ ಸಂಯೋಜಿತ ಲಸಿಕೆಯನ್ನು ಅಭಿವೃದ್ಧಿಪಡಿಸಲಾಗಿತ್ತು. ಇದು ಮಕ್ಕಳಿಗೆ ಅನೇಕ ವೈರಲ್ ರೋಗಗಳಿಂದ ರಕ್ಷಣೆ ನೀಡುತ್ತಿದೆ. ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದಲ್ಲಿ ಟೆಟೆನಸ್ ಟೆಕ್ಸಾಯ್ಡ್ ಲಸಿಕೆಯನ್ನು ಅಭಿವೃದ್ಧಿಪಡಿಸಲಾಯಿತು. ಟೆಟೆನಸ್ ಒಂದು ಜೀವಕ್ಕೆ ಅಪಾಯಕಾರಿಯಾದ ಬ್ಯಾಕ್ಟೀರಿಯಾ ರೋಗ. ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದಲ್ಲಿ ಇದಕ್ಕೆ ಲಸಿಕೆಯನ್ನು ಕಂಡುಹಿಡಿದಿದ್ದರು. ಇಂದು ಇದನ್ನು ಡಿಟಿಪಿ, ಡಿಫ್ತೀರಿಯಾ ಪರ್ಟ್ಯೂಸಿಸ್ ಟೆಟನಸ್ ಲಸಿಕೆಯ ಭಾಗವಾಗಿ ಎಲ್ಲಾ ಮಕ್ಕಳಿಗೆ ನೀಡಲಾಗುತ್ತಿದೆ. ಈ ಲಸಿಕೆ ಅನೇಕ ಜೀವಗಳನ್ನು ಉಳಿಸುತ್ತಿದೆ. ಕ್ಷಯರೋಗಕ್ಕೆ ಬಿಸಿಜಿ ಲಸಿಕೆ ಹಾಗೂ ಇನ್ಫ್ಲುಯೆಂಜಾ ಸಾವಿರದ ಒಂಬೈನೂರ ನಲವತ್ತರ ದಶಕದಲ್ಲಿ ಲಸಿಕೆಯನ್ನು ಅಭಿವೃದ್ಧಿಪಡಿಸಲಾಗಿದೆ. Hepatitis B, H P V, Covid nineteen ಮುಂತಾದ ನವೀನ ಲಸಿಕೆಗಳು ಇಪ್ಪತ್ತೊಂದನೇ ಶತಮಾನದಲ್ಲೂ ವಿಜ್ಞಾನದ ಪ್ರಗತಿಯನ್ನು ಮುಂದುವರೆಸುತ್ತಿವೆ. ಈ ಲಸಿಕೆಗಳು ಕೇವಲ ರೋಗ ನಿರೋಧಕ ತಂತ್ರವಲ್ಲ, ಅವು ಮಾನವನ ಇತಿಹಾಸವನ್ನು ಬದಲಿಸಿದ ಜೀವರಕ್ಷಕ ಸಾಧನಗಳಾಗಿವೆ. ವಿಶ್ವ ಆರೋಗ್ಯ ಸಂಸ್ಥೆ WHO ವರದಿಗಳ ಪ್ರಕಾರ ಪ್ರತಿ ವರ್ಷ ಕೋಟ್ಯಾಂತರ ಜೀವಗಳನ್ನು ಲಸಿಕೆಗಳ ಮೂಲಕ ಉಳಿಸಲಾಗುತ್ತಿದೆ. ಜೆನ್ನರ್ ಅವರ ಪ್ರಯೋಗದಿಂದ ಪ್ರಾರಂಭವಾದ ಈ ಪಯಣ ಇಂದು ಮಾನವ ಕುಲದ ರಕ್ಷಣೆಯ ಪ್ರಮುಖ ಕವಚವಾಗಿದೆ. ವಿಶ್ವ ಆರೋಗ್ಯ ಸಂಸ್ಥೆಯ ಅಂದಾಜು ಪ್ರಕಾರ ಪ್ರತಿ ವರ್ಷ ಸುಮಾರು ಎರಡರಿಂದ ಮೂರು ಮಿಲಿಯನ್ ಜೀವಗಳು ಲಸಿಕೆಯಿಂದ ಉಳಿಸಲಾಗುತ್ತಿವೆ.
ಪೋಲಿಯೋ, ದಡಾರ, ಟೆಟನಸ್ ಮತ್ತು ಕಕ್ಷಣ ಜ್ವರಗಳ ಪ್ರಮಾಣವು ಲಸಿಕೆಗಳ ಕಾರಣದಿಂದ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಇಳಿಕೆಯಾಗಿದೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ನೂರ ಇಪ್ಪತ್ತೈದು ರಾಷ್ಟ್ರಗಳಲ್ಲಿ ಕಂಡುಬಂದ ಪೋಲಿಯೋ ರೋಗವು ಈಗ ಕೇವಲ ಎರಡು ರಾಷ್ಟ್ರಗಳಲ್ಲಿ ಮಾತ್ರ ಕಾಣಿಸುತ್ತಿದೆ, ಆಫ್ಘನಿಸ್ತಾನ ಮತ್ತು ಪಾಕಿಸ್ತಾನ. ಈ ಅಂಕಿಅಂಶಗಳು ಒಂದು ಸ್ಪಷ್ಟ ಸಂದೇಶವನ್ನು ನೀಡುತ್ತಿವೆ. ಲಸಿಕೆಗಳು ಕೇವಲ ವ್ಯಕ್ತಿಯ ಜೀವವನ್ನೇ ಅಲ್ಲ, ರಾಷ್ಟ್ರದ ಆರೋಗ್ಯದ ಭದ್ರತೆಯನ್ನು ರಕ್ಷಿಸುತ್ತಿವೆ. ಲಸಿಕೆಗಳು ಅನೇಕ ರೋಗಗಳ ವಿರುದ್ಧ ರಕ್ಷಣಾ ಕವಚವಾಗಿವೆ. ಇವು ಮಕ್ಕಳಿಗೆ, ವಯಸ್ಕರಿಗೆ ಸಾಮಾನ್ಯವಾಗಿ ಅಗತ್ಯವಾಗಿದೆ. ಮಕ್ಕಳಿಗಾಗಿ ಇರುವ ಮುಖ್ಯ ಲಸಿಕೆಗಳು B C G, polio, D T P, measles, hepatitis B. ವಯಸ್ಕರಿಗಾಗಿ ಅಗತ್ಯ ಲಸಿಕೆಗಳೆಂದರೆ ಇನ್ಫ್ಲೂಯೆಂಜಾ, ಫ್ಲೂ ಲಸಿಕೆ, ಕೋವಿಡ್ ನೈನ್ಟೀನ್ ಬೂಸ್ಟರ್ ಡೋಸ್ಗಳು, ಎಚ್ ಪಿ ವಿ ಲಸಿಕೆ ಸರ್ವೈಕಲ್ ಕ್ಯಾನ್ಸರ್ನ ತಡೆಗೆ, ಟೆಟನಸ್ ಬೂಸ್ಟರ್ ಹತ್ತು ವರ್ಷಗಳಿಗೊಮ್ಮೆ. ಈ ಎಲ್ಲಾ ಲಸಿಕೆಗಳು ರೋಗಗಳ ಹರಡುವಿಕೆಯನ್ನು ಕಡಿಮೆ ಮಾಡಿ ಸಮುದಾಯದ ಸಂಪೂರ್ಣ ಆರೋಗ್ಯವನ್ನು ಬಲಪಡಿಸುತ್ತವೆ. ವಿಶ್ವ ರೋಗ ನಿರೋಧಕ ದಿನದ ಮುಖ್ಯ ಉದ್ದೇಶಗಳೆಂದರೆ ಜಾಗೃತಿ ಮೂಡಿಸುವುದು, ಲಸಿಕೆಯ ಬಗ್ಗೆ ತಪ್ಪು ಕಲ್ಪನೆಯನ್ನು ಹೋಗಲಾಡಿಸಿ ಜನರಲ್ಲಿ ಸತ್ಯವಾದ ಮಾಹಿತಿಯನ್ನು ಹಂಚುವುದು, ಪಾಲ್ಗೊಳ್ಳುವಿಕೆಯನ್ನು ಉತ್ತೇಜಿಸುವುದು. ತಂದೆ, ತಾಯಿ, ಶಿಕ್ಷಕರು ಮತ್ತು ಯುವಕರು ಲಸಿಕೆಯ ಅಭಿಯಾನಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು. ಸರ್ಕಾರಗಳು ತಮ್ಮ ಆರೋಗ್ಯ ಯೋಜನೆಗಳಲ್ಲಿ ವ್ಯಾಕ್ಸಿನೇಷನ್ಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಹಾಗೂ ಹೊಸ ಹೊಸ ರೋಗಗಳ ವಿರುದ್ಧ ಲಸಿಕೆಗಳ ಸಂಶೋಧನೆಗೆ ಪ್ರೋತ್ಸಾಹ ನೀಡುವುದು ವಿಶ್ವ ರೋಗ ನಿರೋಧಕ ದಿನದ ಉದ್ದೇಶಗಳಾಗಿವೆ. ಎರಡ್ ಸಾವಿರದ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೆರಡರ ಕೋವಿಡ್ ಮಹಾಮಾರಿಯು ಮಾನವ ಕುಲಕ್ಕೆ ಒಂದು ದೊಡ್ಡ ಪಾಠ ಕಲಿಸಿತ್ತು. ಲಸಿಕೆಗಳಿಲ್ಲದೆ ವಿಶ್ವ ಎಷ್ಟು ಅಪಾಯಕಾರ ಪರಿಸ್ಥಿತಿಯನ್ನು ತಲುಪುತ್ತದೆ ಎಂದು. ಆ ಸಮಯದಲ್ಲಿ ವಿಶ್ವದಾದ್ಯಂತ ಕೋಟ್ಯಾಂತರ ಜನರು ಲಸಿಕೆ ಪಡೆದು ರೋಗ ನಿರೋಧಕ ಶಕ್ತಿಯನ್ನು ಗಳಿಸಿದ್ದರು. ಲಸಿಕೆಯ ಫಲವಾಗಿ ಸಾವಿನ ಪ್ರಮಾಣ ಗಣನೀಯವಾಗಿ ಇಳಿಮುಖವಾಗಿತ್ತು. ಆ ಘಟನೆಯ ಬಳಿಕ ವ್ಯಾಕ್ಸಿನೇಷನ್ ಕೇವಲ ವೈದ್ಯಕೀಯ ಕ್ರಮವಲ್ಲದೆ ಜಾಗತಿಕ ಸುರಕ್ಷಾ ವ್ಯವಸ್ಥೆಯ ಭಾಗವಾಗಿದೆ. ಇದು ಕೇವಲ ರೋಗ ನಿರೋಧಕವಲ್ಲ, ಆತಂಕದ ವಿರುದ್ಧದ ಹೋರಾಟವೂ ಆಗಿದೆ. ಇಂದಿಗೂ ಕೆಲವರು ಲಸಿಕೆಯ ಬಗ್ಗೆ ತಪ್ಪು ಕಲ್ಪನೆಯನ್ನು ಹೊಂದಿದ್ದಾರೆ. ಲಸಿಕೆಗಳು ಪ್ರಯೋಗಪೂರ್ವ ಪರಿಶೀಲನೆ, ಸುರಕ್ಷತಾ ಮಾನದಂಡ ಮತ್ತು ವೈದ್ಯಕೀಯ ಅನುಮೋದನೆಯ ಬಳಿಕವಷ್ಟೇ ನೀಡಲಾಗುತ್ತವೆ. ಇವು ಶತಮಾನಗಳಿಂದ ಪರೀಕ್ಷಿತವಾದ ಸುರಕ್ಷಿತ ವಿಧಾನಗಳು. ಈ ತಪ್ಪು ಕಲ್ಪನೆಗಳ ವಿರುದ್ಧ ಜಾಗೃತಿ ಮೂಡಿಸುವುದು ವಿಶ್ವ ರೋಗ ನಿರೋಧಕ ದಿನದ ಮತ್ತೊಂದು ಪ್ರಮುಖ ಉದ್ದೇಶಗಳಾಗಿದೆ. ಭಾರತವು ವಿಶ್ವದ ಅತ್ಯಂತ ದೊಡ್ಡ ವ್ಯಾಕ್ಸಿನೇಷನ್ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿದ ರಾಷ್ಟ್ರಗಳಲ್ಲಿ ಒಂದಾಗಿದೆ. ಮಿಷನ್ ಇಂದ್ರಧನುಷ್ ಎಂಬ ಕಾರ್ಯಕ್ರಮದಿಂದ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಪ್ರತಿ ಮಗುವಿಗೆ ಉಚಿತ ಲಸಿಕೆ ನೀಡುವ ಯೋಜನೆಯನ್ನು ಆರಂಭಿಸಿದೆ. ಈ ಯೋಜನೆಯಿಂದ ಗ್ರಾಮೀಣ ಮತ್ತು ಹಳ್ಳಿಯ ಮಕ್ಕಳಿಗೂ ಸಂಪೂರ್ಣ ಲಸಿಕೆ ರಕ್ಷಣೆಯು ಲಭ್ಯವಾಗುತ್ತಿದೆ. ಅದೇ ರೀತಿ ಪೋಲಿಯೋ ನಿರ್ಮೂಲನೆ ಅಭಿಯಾನ ಭಾರತದ ಇತಿಹಾಸದಲ್ಲೇ ಅತ್ಯಂತ ಯಶಸ್ವಿಯಾಗಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭಾರತವನ್ನು ಪೋಲಿಯೋ ಮುಕ್ತ ರಾಷ್ಟ್ರ ಎಂದು ಘೋಷಿಸಲಾಗಿತ್ತು. ಇದು ಲಸಿಕೆಗಳ ಶಕ್ತಿ ಮತ್ತು ಸಾರ್ವಜನಿಕ ಸಹಭಾಗಿತ್ವದ ಅದ್ಭುತ ಉದಾಹರಣೆಯಾಗಿದೆ. ವೈದ್ಯರು ಹೇಳುವಂತೆ ಪ್ರತಿ ಲಸಿಕೆ ಒಂದು ಜೀವ ಉಳಿಸುತ್ತದೆ, ಪ್ರತಿ ಅರಿವು ಒಂದು ರೋಗ ತಡೆಯುತ್ತದೆ. ಹೀಗಾಗಿ ಪೋಷಕರು ತಮ್ಮ ಮಕ್ಕಳಿಗೆ ಎಲ್ಲ ಲಸಿಕೆಗಳನ್ನು ಸಮಯಕ್ಕೆ ನೀಡಿಸುವುದು ಅಗತ್ಯವಾಗಿದೆ. ಇಂದಿನ ವಿಜ್ಞಾನಿಗಳು ಕ್ಯಾನ್ಸರ್, ಎಚ್ಐವಿ, ಮಲೇರಿಯಾ ಮತ್ತು ಇನ್ನಿತರ ಹೊಸ ವೈರಲ್ ರೋಗಗಳ ವಿರುದ್ಧ ಲಸಿಕೆಯ ಸಂಶೋಧನೆಯಲ್ಲಿ ತೊಡಗಿದ್ದಾರೆ. ಸ್ನೇಹಿತರೆ, ಕ್ಯಾನ್ಸರ್ ರೋಗದ ಬಗ್ಗೆ ನಾನು ಈ ಹಿಂದೆ ವಿಡಿಯೋವನ್ನು ಮಾಡಿದ್ದೇನೆ. ಕ್ಯಾನ್ಸರ್ ರೋಗವು ಇನ್ನಿತರ ದೇಶಗಳಿಗೆ ಹೋಲಿಸಿದರೆ ಭಾರತದಲ್ಲಿ ಇದೆ. ಆದರೆ ಸಾವಿನ ಪ್ರಮಾಣ ಬೇರೆ ದೇಶಗಳಿಗಿಂತ ಅತಿ ಹೆಚ್ಚಾಗಿದೆ. ಏಕೆ ಎಂಬುದರ ಪೂರ್ತಿ ವಿವರವನ್ನು ಆ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಅದರ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿರುತ್ತೇನೆ, ಹೋಗಿ ಅದನ್ನು ವೀಕ್ಷಿಸಿ. ಲಸಿಕೆಗಳು ನಮ್ಮ ಬದುಕಿನ ಆತ್ಮವಿಶ್ವಾಸವನ್ನು ಕಾಪಾಡುವ ಅಪ್ರತಿಮ ಸಾಧನಗಳು. ಅವುಗಳು ಸಾಂಕ್ರಾಮಿಕ ರೋಗಗಳನ್ನು ತಡೆಯುವುದಷ್ಟೇ ಅಲ್ಲ, ಭಯ ಮತ್ತು ನೋವುಗಳನ್ನು ತಪ್ಪಿಸುತ್ತವೆ. ಲಸಿಕೆ ಕೇವಲ ಸೂಜಿಯಲ್ಲ, ಅದು ಜೀವ ರಕ್ಷಣಾ ವಲಯವಾಗಿದೆ. ಸ್ನೇಹಿತರೆ, ಈ ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.